ನಾವು ಚೆನ್ನಾಗಿರುವಾಗ, ಎಂಜಾಯ್ ಮಾಡುವಾಗ, ಬರ್ತಡೇ ನಾವು ಪಾರ್ಟಿ ಮಾಡುವಾಗ ಕುಡಿಯೋದು ನಮ್ಗೆ ಬರ್ಲಿ ಅಂತ ಸ್ನೇಹಿತರಲ್ಲೂ ವ್ಯವಸ್ಥೆ ಇಲ್ಲ. ನನ್ನ ಮಾತಲ್ಲಿ ಏನನ್ನ ನಿಮ್ಗೆ ಅಪನಂಬಿಕೆನೋ, ಅನುಮಾನಗಳು ಅಥವಾ ಆ, ಏನು ಬೋರ್ ಹೊಡಿಸಿದ್ರೆ ಸಿಗ್ನಲ್ ಕೊಡುವ ಮುಖಾಂತರ ಕೈ ಎತ್ತಿ ನನಗೆ ಅರ್ಥ ಮಾಡಿ.
ಅದೇನಿಲ್ಲ,
ಒಂದಷ್ಟು ಒಂದಷ್ಟು ನಿಮ್ಮನ್ನ ಮನಸ್ಸು ಗೆಲ್ಲಕ್ಕೆ, ಮನ ಗೆಲ್ಲಕ್ಕೆ ಪ್ರಯತ್ನ ಮಾಡ್ತೀವಿ.
ಎಲ್ಲ ಗೆದ್ದ ಬಂದಿದ್ರ ಗೆಲ್ಸ್ಬೇಕು.
ಯಾಕಂದ್ರೆ
ಎಲ್ಲ ಸಹಿತ ಬಂದಿದ್ರ ಗೆಲ್ಸ್ಬೇಕು ನೀವು. ಯಾಕಂದ್ರೆ ನಾವು ಬಂದಿದ್ದೀವಿ ಅಂದ್ರೆ, ಜನ ಬಂದಿದೀವಿ ಅಂದ್ರೆ, ಅದು ನಿಮ್ ಹಿಂದೆ ಇದೀವಿ ಅಂದ್ರೆ
ಎಸ್ ಎಸ್ ಆ ನಿಟ್ಟಲ್ಲೇ ನಾವು ಬಂದಿದ್ವಿ. ಹಲವಾರು ಸಂಘ ಸಂಸ್ಥೆಗಳು ಇಲ್ಲಿ ಬಂದಿವೆ. ಮತ್ತೆ ನಾವು ಬಂದಿದ್ದು ಸುಮ್ಮನೆ ಸುಮ್ಮನೆ ಬಂದಿಲ್ಲ. ನೀವು ಬೈದ್ರೇನು ಬಯಸ್ಕೊಳ್ತೀವಿ, ಹೊಡೆದ್ರೇನು ಇದು ಮಾಡ್ಕೊಳ್ತೀವಿ. ಯಾಕಂದ್ರೆ ನೀವು ನಮ್ಮ ಅಣ್ಣ ತಮ್ಮಂದಿರು, ನಮ್ಮ
ಜೈ ಭೀಮ್, ಜೈ ಭೀಮ್, ಜೈ ಭೀಮ್. K S P S workers union ಜಿಂದಾಬಾದ್, K S P S workers union, K S P S workers union. ಕಾರ್ಮಿಕರ ಒಗ್ಗಟ್ಟು, ಕಾರ್ಮಿಕರ ಒಗ್ಗಟ್ಟು, ಕಾರ್ಮಿಕರ ಒಗ್ಗಟ್ಟು. ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ, ಯಾರೇ ಬರಲಿ, ಯಾರೇ ಬರಲಿ, ಯಾರೇ ಬರಲಿ, ಜೈ ಭೀಮ್, ಜೈ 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 ಭೀಮ್, ಜೈ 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 ಭೀಮ್. K S P S workers union, K S P S workers union, K S P S workers union. ಕಾರ್ಮಿಕರ ಒಗ್ಗಟ್ಟು, ಕಾರ್ಮಿಕರ ಒಗ್ಗಟ್ಟು, ಕಾರ್ಮಿಕರ ಒಗ್ಗಟ್ಟು. ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ, ಯಾರೇ ಬರಲಿ, ಯಾರೇ ಬರಲಿ, ಯಾರೇ ಬರಲಿ, ಜೈ ಭೀಮ್.
ಇಲ್ಲ, ಇದು ನಾನು ಹೇಳ್ತಾ ಇಲ್ಲ, ಬಾಬಾ ಸಾಹೇಬ್ರು ಹೇಳ್ತಾರೆ. ನಾಶ ಆಗ್ತಾ ಇದೆ ಅಂದ್ರೆ ನಾಶ ಮಾಡೋರಿಂದ ನಾಶ ಆಗ್ತಾ ಇಲ್ಲ. ಸುಮ್ಮನೆ ನಾವು ಬೆಪ್ಪು ತಗಡಿಗಳ ಥರ ಏನು ತಿಳಿದು ತಿಳಿದ ಇರೋ ಥರ ನೋಡ್ತಾ ಇದೀವಲ್ಲ. ಈಗ ನೀವು ಕೆಲಸ ಮಾಡ್ತಾ ಇದ್ರೆ ಹೈಯರ್ ಆಫೀಸರ್ಗಳು, ಜಡ್ಜ್ಗಳು, ಲಾಯರ್ಗಳು ಎಲ್ಲ ಹೋಗ್ತಾ ಇರ್ತಾರಲ್ಲ ಕಾರ್ಗಳಲ್ಲಿ. ಅಂದರೆ ಅವ್ರಿಗೆ ಗೊತ್ತಾಗ್ತಾ ಇಲ್ವಾ ಇವ್ರಿಗೆ ಅನ್ಯಾಯ ಆಗ್ತಾ ಇದೆ, ಆ ಕಡೆ ಪಿ ಕೆಗಳಿಗೆ ಪರ್ಮನೆಂಟ್ ಆಗ್ತಾ ಇದೆ, ನಿಮ್ಗೆ ಆಗ್ತಾ ಇಲ್ಲ, ಮತ್ತು ಇವ್ರಿಗೆ ಸರಿಯಾಗಿ ಯೂನಿಫಾರ್ಮ್ ಇಲ್ಲ, ಮಾಸ್ಕ್ ಇಲ್ಲ, ಇಂಥ ಕ ಗಲೀಜು ಕೆಲಸ ಮಾಡ್ತಾ ಇದ್ದಾರೆ, ಇವ್ರಿಗೆ ಕನಿಷ್ಠ ವೇತನ ಇಲ್ಲ, ಹೌದಾ?
ಅವರು ನೀವು ಒಂದಾಗೆ ಇದ್ರಿ, ಒಂದಾಗೆ ಗುತ್ತಿಗೆಯಲ್ಲೇ ಇದ್ರಿ, ಗುತ್ತಿಗೆಯವರೇ ಕೊಡ್ತಾ ಇದ್ರು ಪೇಮೆಂಟ್, ಹೌದಾ? ಅವಾಗ ಇಸ್ಕಾನಿಂದ ಊಟ ಬರ್ತಾ ಇತ್ತು, ಊಟ ಎಲ್ಲರೂ ಸೇರಿ ಮಾಡ್ತಾ ಇದ್ರಿ, ತಿಂತಾ ಇದ್ರಲ್ವಾ? ಒಂದಷ್ಟು ತಿಂದೇ ಇರೋರು ತಿಂತಾ ಇರ್ಲಿಲ್ಲ, ಏನೋ ಕಳಪೆ ಚೆನ್ನಾಗಿಲ್ಲ ಅಂದ್ಬಿಟ್ಟು ಅದ್ರ ಬದಲಿ ದುಡ್ಡು ಕೊಡಿ ಅಂತ ಹೇಳಿದಾಗ ಅದು ಐವತ್ತು ರೂಪಾಯಿ ಒಂದು ತಿಂಗಳಿಗೆ ಒಂದೂವರೆ ಸಾವಿರ ಹಂಗೆ ಅವ್ರ ಅಕೌಂಟಿಗೆ ಬೀಳ್ತಾ ಇದೆ, ನಿಮ್ಗೆ ಬೀಳ್ತಾ ಇಲ್ಲ. ಇದೆಲ್ಲ ನೋಡ್ತಾ ಇದಾರಲ್ಲ. ಮತ್ತೆ ಅವ್ರು ತೀರೋದ್ರೆ ಅಕಸ್ಮಾತ್
Karnataka ರಾಜ್ಯ ಪೌರ ಕಾರ್ಮಿಕರ ವಿಚಾರದ ಬಗ್ಗೆ ನಮಗೆ ಅರಿವಿದೆ. ಹಿಂದೆ ಕೂಡ ನಾನು ಅರ್ಬನ್ ಡೆವಲಪ್ಮೆಂಟ್ ಮಿನಿಸ್ಟರ್ ಆಗಿದ್ದೆ. ತಮಗೆ ಅನೇಕ ತೀರ್ಮಾನಗಳನ್ನ ಈಗಾಗಲೇ ನಿಮ್ಮ ಅನುಕೂಲಕ್ಕೆ ನಾವು ಮಾಡಿಕೊಟ್ಟಿದ್ದೇವೆ. ಹಿಂದೆ ಎಲ್ಲ ಸರ್ಕಾರಗಳಲ್ಲೂ ಕೂಡ ಆಗಿದೆ. ಇನ್ ಕೆಲವು ಬೇಡಿಕೆಗಳನ್ನ ಮುಂದುವರ್ಕೊಂಡು ಹೋಗ್ತಾನೆ ಇದೆ. ನೀವೇನೀಗ ಹೇಳ್ತಾ ಇದ್ದೀರಿ, ತಿರ್ಗಾ ನಾನು ಅಧಿಕಾರಿಗಳ ಹತ್ರ ಮಾತಾಡ್ತೀನಿ. ಮಾತಾಡ್ಬಿಟ್ಟು I D P ಸಾಲಪ್ಪನವರು, I P D ಸಾಲಪ್ಪನವರು ನಾನು ಬಹಳ ಆತ್ಮೀಯರು, ನಾವೆಲ್ಲ ಜೊತೆಗಿದ್ದವರು. ಹಿಂದೆ ನಮ್ಮ Bengaluru ನಗರದ ಶಾಸಕರಾಗಿದ್ದವರು. ನಾವೆಲ್ಲ ರಾಜಕಾರಣ ಪ್ರಾರಂಭ ಮಾಡಿದಾಗ ಅವರ ವರದಿ ಕೂಡ ನಮಗೆ ಅರಿವಿದೆ. ಸೊ ಕೂತ್ಕೊಂಡು ಅಧಿಕಾರಿಗಳ ಹತ್ರ ಮಾತಾಡ್ತೀನಿ, ತಾವು ಕೈ ಬಿಡಿ. ಹೋರಾಟಕ್ಕೆ ಖಂಡಿತ ಸರ್ಕಾರ ನಿಮ್ಮನ್ನ ಗಮನಿಸದೆ. ಗೊತ್ತಾದ ತಕ್ಷಣ ನಮ್ಮ ಪೊಲೀಸ್ ಅಧಿಕಾರಿಗಳು ತಿಳಿಸಿದ್ರು. ನಾನು ಅದಕ್ಕೆ ನಿಮ್ಮನ್ನ ಭೇಟಿ ಮಾಡಬೇಕು ಅಂತ ಹೇಳಿ ಎಲ್ಲ ಅಧಿಕಾರಿಗಳ ಸಮೇತ ಬಂದಿದ್ದೇವೆ. ಕೂತ್ಕೊಂಡು ಮಾತಾಡಿ ನಿಮ್ಗೆ ಮತ್ತೆ ಏನ್ ಮಾಡ್ಬೋದು ಅನ್ನೋದು ತಿಳಿಸ್ತೀನಿ. ನಮಸ್ಕಾರ.
ಒಂದಷ್ಟು ಅನ್ಯಾಯ, ಒಂದಷ್ಟಲ್ಲ ಜಾಸ್ತಿನೇ ಆಗ್ಬಿಟ್ಟಿದೆ, ಹೌದಾ? ಅನ್ಯಾಯ ಆಗಿದೆ ತಾನೆ? ಯಾಕೆ ಅಂದ್ರೆ ಎರಡ್ ಸಾವಿರದ ಹದಿನಾರು ಹದಿನೇಳರ ಹಿಂದೆ ನೀವು ಪೀಕೆಗಳು ಎಲ್ಲರೂ ಒಟ್ಟಾಗೆ ಇದ್ರಿ. ಇಸ್ಕಾನಿಂದ ಊಟ ಬಂದ್ರೆ ಎಲ್ಲರೂ ಒಟ್ಟಾಗೆ ಕುತ್ಕೊಂಡು ತಿಂತಾ ಇದ್ರಿ. ತಿಂದವ್ರು ತಿನ್ನತ್ರಿ, ತಿಂದ ಇರೋರು ಇಲ್ಲ, ಹೌದಾ? ಎಲ್ಲರೂ ಗುತ್ತಿಗೆ ಎಲ್ಲ ಇದ್ರಿ, ಗುತ್ತಿಗೆ ತಾನೆ, ಕಾಂಟ್ರಾಕ್ಟ್ ಅಲ್ಲೇ ಅವರು ನೀವು ಎಲ್ಲ ಇದ್ದಿದ್ದು. ಮತ್ತೆ ಯಾಕೆ ಅವ್ರು ಇವಾಗ ಕಾಯಂ ಪ್ರಕ್ರಿಯೆ ನಡೀತಾ ಇದೆ, ನಿಮ್ಗೆ ಆಗ್ತಾ ಇಲ್ಲ, ಹೌದಾ? ಅವರಿಗೆ ಆ ಊಟ ಕಳಪೆ ಊಟ ಅಂದ್ಬಿಟ್ಟು ಒಂದಷ್ಟು ಸಂಘ ಸಂಸ್ಥೆಗಳವರು ಕಂಪ್ಲೇಂಟ್ ಮಾಡಿದಾಗ ಮೂವತ್ತು ರೂಪಾಯಿ ಕೊಡ್ತೀವಿ ಅಂದಿದ್ದು ಸರ್ಕಾರ ಐವತ್ತು ರೂಪಾಯಿ ಸೇರಿಸಿ ತಿಂಗಳಿಗೆ ಒಂದೂವರೆ ಸಾವಿರ ಅವ್ರು ಕೊಡ್ತಾ ಇದ್ದಾರೆ, ಹೌದಾ? ಮತ್ತೆ ನೀವು ಊಟ ಮಾಡ್ತಾ ಇದ್ರಲ್ಲ ಅವಾಗ, ಈಗ ನಿಮ್ಮ ಊಟ ಕಟ್ ಮಾಡಿದ್ದಾರೆ, ನಿಮ್ಗೆ ಹೊಟ್ಟೆ ಇಲ್ವಾ? ಆಫೀಸರ್ಸ್ಗೆ ಇದು ಗೊತ್ತಿಲ್ವಾ? ಅವ್ರಿಗೂ ಎಲ್ಲರಿಗೂ ಸೇರಿ ಊಟ ಕೊಡ್ತಾ ಇದೀವಿ, ಇವ್ರಿಗೆ ಮೋಸ ಮಾಡಿದೀವಲ್ಲ. ಪಂಕ್ತಿಯಲ್ಲಿ ಇಬ್ಬರು ಕುತ್ಕೊಂಡಿರ್ತೀರಿ, ಒಬ್ರಿಗೆ ಬಡಿಸಿ ಇನ್ನೊಬ್ರಿಗೆ ಬಡಿಸ್ತಾ ಇದ್ರೆ ಹೆಂಗೆ? ಅದು ವಂಚನೆ ಅಲ್ವಾ? ಈಗ ಆ ಹಕ್ಕು ತಗೋಬೇಕೋ ಬೇಡವಾ? ನಾವು ತಗೋಬೇಕೋ ಬೇಡವಾ? ಅಂಬೇಡ್ಕರ್ ಸಾಹೇಬ್ರು ಎಲ್ಲರಿಗೂ ಒಂದೇ ಅಲ್ವಾ? ಈ ದೇಶದಲ್ಲಿ ಎಲ್ಲಾ ಜಾತಿ, ಎಲ್ಲಾ ಭಾಷೆ, ಎಲ್ಲಾ ಏನೋ ಧರ್ಮದವ್ರಿಗೂ ಒಂದೇ ಸಂವಿಧಾನ ಬರ್ದವ್ರೆ. ಆ ಸಂವಿಧಾನದಲ್ಲಿ ಪರ್ಮನೆಂಟ್ ಅವ್ರಿಗೆ ಇಪ್ಪತ್ತೆರಡು ಸಾವಿರ ಬೋನಸ್ಸು, ನಮ್ಮ ಪಿ ಕೆಗಳ ಸಹೋದರರಿಗೆ ಏಳು ಸಾವಿರ ಬೋನಸ್ ಕೊಟ್ಟರು. ಮತ್ತೆ ನಿಮಗೆ?